ಚಿಕ್ಕೋಡಿ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಬಸ್ ನಿಲ್ದಾಣ ಎಂದು ನಾಮಕರಣ ಮಾಡಬೇಕು ಮತ್ತು ರಾಯಣ್ಣನ ಮೂರ್ತಿ ಸ್ಥಾಪನೆ ಹಾಗೂ ಭವನ ನಿರ್ಮಾಣ ಮಾಡಬೇಕೆಂದು ಸಂಗೊಳ್ಳಿ ರಾಯಣ್ಣ ಘರ್ಜನೆ ಸಂಘಟನೆ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಒತ್ತಾಯಿಸಿದರು. ಚಿಕ್ಕೋಡಿಯ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅನೇಕ ಮುಖಂಡರು ಜಿಲ್ಲೆಗಾಗಿ ಹೋರಾಟ ಮಾಡಿದ್ದಾರೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಸ್ಥಾಪನೆ ಮತ್ತು ಇನ್ನುಳಿದ ಬೇಡಿಕೆಗಳನ್ನು ಇಟ್ಟರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಜಿಲ್ಲೆಯ ಸಚಿವರು ಹಾಗೂ ಶಾಸಕರು ಈ ಬೇಡಿಕೆಗಳನ್ನು ಆಗಸ್ಟ್ ಹದಿನಾಲ್ಕರ ಒಳಗೆ ಪೂರೈಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಎಂದು ಸಂತೋಷ್ ಪೂಜಾರಿ ಈ ವೇಳೆ ಎಚ್ಚರಿಕೆ ನೀಡಿದ್ದಾರೆ.
ಆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಬಸ್ ನಿಲ್ದಾಣ ಆಗ್ಬೇಕಂತೇಳಿ ಮನವಿನೂ ಕೂಡ ಕೊಟ್ಟಿದ್ದೀನಿ. ಮತ್ತು ಚಿಕ್ಕೋಡಿ ಒಳಗೆ ಈಗ ಕೆಲವೊಂದು ಜ್ಯೋತಿಗಳು ಬರ್ತಾರೆ, ಆ ಜ್ಯೋತಿಗಳು ಬಂದು ಅವ್ರಿಗೆ ನಿಲ್ಲಕ್ಕಾಗಲಿ ಅನುಕೂಲ ಆಗಲಿ ಮತ್ತು ಸಮಾಜಕ್ಕಾಗಲಿ ಯಾವುದೋ ಒಂದು ಕನಕ ಭವನ ಸಲಾಗಿನೂ ಎಮ್ ಎಲ್ ಎವ್ರಿಗೂ ಕೂಡ ಆಯಿತು, ಎಂ ಪಿ ಅವ್ರಿಗೂ ಕೂಡ ಆಯಿತು, ಮತ್ತು ಇವರು ಎಸ್ ಸಿ ಅವ್ರು ಹಿಡಿದು ಸುಮಾರು ಒಂದು ಏಳೆಂಟು ವರ್ಷದಿಂದ ನನ್ನ ಕಡೆ ರಿಶೂಡ್ ಎಷ್ಟು ಬಿದ್ದಿದಾವೆ ನೋಡಂತ್ರಿ. ಎಷ್ಟು ಹೋರಾಟ ಮಾಡಿದ್ರು ಹೋರಾಟಕ್ಕೆ ಬೆಲೆನೇ ಇಲ್ದಂಗೆ ಆಗಿದ್ರಿ.
ಹ್ಞೂ
ಮತ್ತು ರಾಯಣ್ಣ ಮೂರ್ತಿ ಸ್ಥಾಪನೆ ಮಾಡಂತೇಳಿ ಎಷ್ಟೋ ಸಲ ಮನವಿ ಕೊಟ್ಟಿದ್ವಿ. ಎಮ್ ಎಲ್ ಎಗೆ ಆಯಿತು, ಎಂ ಪಿ ಅವ್ರಿಗೆ ಹಿಡಿದು ಎಸ್ ಸಿ ತಹಶೀಲ್ದಾರ್ ಹಿಡಿದು ಅಟ್ಟು ಕೂಡ ಕೊಟ್ರು ಯಾರೂ ಮೈ ಮ್ಯಾಗ ತಗೋತಾ ಇಲ್ಲ. ಬರೀ ನಿಸ್ತಾ ದುರುಪಯೋಗ ತಗೋತಾರೋ, ಕರೆಂಟ್ ಬರ್ತಾರೆ ಹೋಗ್ತಾರೆ ಅಷ್ಟೇ ಹೊರ್ತಾಗಿ ಯಾರೂ ಮೈ ಮ್ಯಾಗ ತಗೋತಾ ಇಲ್ಲ. ನಾವು ಭಾಳ ಸಲ ಕೊಟ್ಟಿದ್ದೀವಿ, ನಮ್ಮ ಕಡೆ ಪ್ರೂಫ್ ಐತಿ. ಇದು ನಮಗೇನು ನಂಬುದು ಹದಿನಾಲ್ಕನೇ ತಾರೀಕು ಒಳಗೆ ನಮ್ಗೆ ತಿಳಿಸ್ಕೊಡ್ಬೇಕು. ಇಲ್ಲಂದ್ರೆ ನಮ್ಮ ಮುಂದಿನ ಹೋರಾಟಗಳು ಭಾಳ ಅದಾವು. ಯಾಕಂದ್ರೆ ಈಗ ಆಲ್ರೆಡಿ ಹೋರಾಟ ಮಾಡಿ ಸಾಕಾಗೈತೆ, ಏನೋ ಉಗ್ರ ಹೋರಾಟಗಳು ಅದಾವು ಅಷ್ಟೇ, ನೇರವಾಗಿ ನಾನು ಹೇಳ್ತೀನಿ. ಯಾಕಂದ್ರೆ ಒಂದೇ ಸಲ ಎರಡು ಸಲ ಅಲ್ರಿ, ಎಷ್ಟು ಸಮಯ ಎಷ್ಟು ಅನ್ಯಾಯ ಆಗ್ಬಾರ್ದ್ರಿ. ಅಲ್ಲಿಂದ ಜನ ಜ್ಯೋತಿಗಳು ತೊಗೊಂಡು ಬರ್ತಾರೋ, ಅಲ್ಲಿಂದ ತೊಗೊಂಡು ಬಂದ್ರೆ ಇವ್ರಿಗೆ ಬರಾಕ್ ಹದ್ಯಾಗ ಹದಿಗೊಟ್ಟ ನಿಲ್ಕೋತ ಇಲ್ಲಿ ಚಿಕ್ಕೋಡಿಯಾಗ ನಿಲ್ಲಕ್ಕೆ ಜಾಗ ಇಲ್ಲ, ಒಂದು ಕನಕ ಭವನ ಇಲ್ಲ. ಒಂದು ರಾಯನ ಮೂರ್ತಿ ಸ್ಥಾಪನೆ ಮಾಡಿ ಕೊಡ್ರಿ ಅಂದ್ರೆ ಆ ರಾಯನ ಮೂರ್ತಿ ಸ್ಥಾಪನೆ ಮಾಡ್ತೇವೆ ಅಂತ ಆಶ್ವಾಸನೆ ಕೊಡ್ರಂಟ ಯಾರೂ ಮಾಡಕ್ಕೆ ತಯಾರಿಲ್ಲ. ಈ ಕಾರಣಕ್ಕೆ ಈ ಜನನ ಕಂಡ ಸ್ಥಿತಿ ಯಾರು ಏನು ಮಾಡೋದು ಮಾಡ್ತಾರೋ ಏನು ಹೇಳೋದಿಲ್ಲ ನನಗೆ. ಯಾಕಂದ್ರೆ ಎಷ್ಟು ಹೇಳಿ ಸಾಕಾಗಿ ಹೋಗಿತ್ತು ನಮ್ಗೆ ಹೇಳೋದ್ರ. ಎಲ್ರಿ ಎಷ್ಟು ಮನವಿ ಕೊಟ್ರು ಹೋರಾಟ ಮಾಡಿದ್ರು ಇದಕ್ಕೆ ಕಿಮ್ಮತ್ತಿಲ್ಲ ಅಂದ್ರೆ ಏನು ಮಾಡೋದ್ರಿ? ಇದು ಮುಂದೆ ಏನು ಮಾಡ್ಬೇಕು ಅನ್ನೋದು ಅದು ಅವರೇ ನಿರ್ಧಾರ ತಗೊಲಿ, ಅವರೇ ಏನಂಬೋದು ಹದಿನಾಲ್ಕು ತಾರೀಕು ಒಳಗೆ ನಮ್ಗೆ ಹೇಳಂತ ನಾವು ಹೇಳ್ತೀವಿ.
ಒಟ್ಟು ನಿಮಗೆಲ್ಲ ಮೂರು ಕಂಡೀಷನ್ ಹದಿನಾಲ್ಕು ತಾರೀಕು ಒಳಗೆ.
ನಮಗೆ ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗಿದೆ.
ಹ್ಞೂ
ಯಾಕಂದ್ರೆ ನಾವು ಒಂದು ಸಲ ಎರಡು ಸಲ ಅಲ್ಲ, ಪ್ರತಿ ಸಲ ಕೊಟ್ಟು ಕೊಟ್ಟು ಸಾಕಾಗಿ ಬೇಸರಿಸಿ ಹೋಗಿದ್ದೀವಿ. ಭಾಳ ಹೋರಾಟ ಮಾಡಿದೀವಿ, ಭಾಳ ಸಲ ಮನವಿನೂ ಕೊಟ್ಟಿದ್ದೀವಿ. ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನಾನು ತಂದು ಎಲ್ಲೇ ಋಷಿಗಳು ಕೊಡ್ತೇನೆ, ಕೊಟ್ಟು ಕೊಟ್ಟು ಸಾಕಾಗೈತಿ, ಮತ್ತು ಭಾಳ ಅನ್ಯಾಯ ಆಗೈತಿ. ಆ ಕಾರಣಕ್ಕೆ ಅವರೇ ಏನು ನಿರ್ಧಾರ ತಗೋತಾರೋ ತಗೊಲಿ ಅಂತ ಹೇಳಿದೆ.
ತಾವು ತಮ್ಮ ಹೆಸರು ಹೇಳ್ರಿ.
ಸಂತೋಷ್ ಪೂಜಾರಿ, ಸಂಗೊಳ್ಳಿ ಯುವ ಜಿಲ್ಲಾಧ್ಯಕ್ಷರು, ಚಿಕ್ಕೋಡಿ. ಚಿಕ್ಕೋಡಿ ತಾಲೂಕದಾಗ ಎಷ್ಟು ಹಳ್ಳಿ ಇದಾವಲ್ರಿ, ಪ್ರತಿ ಗ್ರಾಮದಾಗೂ ಕನಕ ಭವನಗಳು ಅದಾವ್ರಿ ಮತ್ತು ರಾಯಣ್ಣನ ಮೂರ್ತಿನೂ ಅದಾವ್ರಿ. ಅದೇ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಒಳಗೆ ಯಾಕೆ ಕನಕ ಭವನ ಇಲ್ಲ ಮತ್ತು ರಾಯಣ್ಣ ಮೂರ್ತಿ ಸ್ಥಾಪನೆ ಯಾಕೆ ಆಗ್ತಾ ಇಲ್ಲ?
ಹ್ಞೂ
ಅದ ಎಲ್ಲ ಜನರಿಗೆ ಅದ ಹುಚ್ಚ ಹಿಡ್ದೈತಿ. ಯಾಕಂದ್ರೆ ಇಷ್ಟೆಲ್ಲ ಮಾಡೋದು ಪ್ರತಿ ಭವನ ಎಲ್ಲಿ ಹೋದ್ರು ಗ್ರಾಮದಾಗ ಅದಾವ್ರಿ.
ಈಗ ನಮ್ಮ ಸಮಾಜ ಜನಸಂಖ್ಯೆ ಎಲ್ಲ ಅಂದ್ರೆ ಒಂದು ನಲವತ್ತೈದು ಸಾವಿರ ವೋಟಿಂಗ್ ಅದ ನಮ್ಮ ಚಿಕ್ಕೋಡಿ ತಾಲೂಕದಾಗ. ನಿಪ್ಪಾಣಿ ಮತಕ್ಷೇತ್ರದಾಗೂ ಅಲ್ಲಿ ಅದ ಗೋಳಾಗಿದ್ರಿ. ಅಲ್ಲಿ ಇಲ್ಲಂದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ಕುರುಬ ಜನಸಂಖ್ಯೆ ಇದ್ರೆ ಅಲ್ಲಿಯೂ ರಾಯಣ್ಣ ಮೂರ್ತಿ ಸ್ಥಾಪನೆಗೆ ತೊಂದರೆ ಮಾಡ್ತಾ ಇದ್ದರು, ಚಿಕ್ಕೋಡಿಯಾಗೂ ಭೀ ತೊಂದರೆ ಮಾಡ್ತಾ ಇದ್ದರು. ಇದು ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ? ಇವತ್ತಿನ ಇರ್ತಕ್ಕಂಥ ಎಮ್ ಎಲ್ ಎ ಅವರಾಗಲಿ ಮತ್ತು ಪೈಲ ಮಾಜಿ ಎಂ ಪಿ ಅವರಾಗಿದ್ರಲ್ಲ ಅವರಾಗಲಿ ಮತ್ತು ಈಗಿನವ್ರು ಹಿಡಿದು ಕೂಡ ಇವತ್ತಿಗೆ ನಮ್ಗೆ ಏನು ಅನ್ಯಾಯ ಆಗೈತಲ್ಲ, ಈಗ ಏನು ಅನ್ಯಾಯ ಆಗೈತಲ್ಲ ಅದನ್ನ ನಮ್ಗೆ ತೋರಿಸ್ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಎಷ್ಟೋ ಸಲ ನಾವು ಇಟ್ಟೆಲ್ಲ ಮಾಡಿದ್ರು ಕಿಮ್ಮತ್ತು ಕೊಡ್ತಾ ಇಲ್ಲ. ಯಾವ ಕಾರಣಕ್ಕೆ ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೋ, ಇದು ಯಾವ್ದು ಕುತಂತ್ರ ಐತೆ ಅನ್ನೋದು ನಮಗೆ ತಿಳಿಸ್ಕೊಡ್ಬೇಕಾಗೈತಿ ಅಂತ ನಾ ಹೇಳ್ತೇನೆ ರೀ. ನಮಗೆ ಕೆಲವೊಂದು ಕಡೆ ರೀ ಸುಮಾರು ಅಟ್ಟ ಒಂದು ಎರಡು ಸಾವಿರ ಜನ ಒಂದು ಸಮಾಜ ಐತೆ ಅಂದ್ರೆ ಅಲ್ಲೊಂದು ಭವನಗಳು ಕಟ್ಟಿದಾರೆ. ಒಂದು ಎರಡು ಸಾವಿರ ಜನ ಅದಾರ ಒಂದು ಕನ ಭವನಗಳು ಕಟ್ಟಿದಾರೆ. ನಮ್ದು ಇಷ್ಟೆಲ್ಲ ಇದ್ರೂ ಒಂದು ಭವನಗಳು ಕಟ್ತಾ ಇಲ್ಲ ಅನ್ನೋದು ಒಂದೇ ಕಾರಣ. ಅದು ಯಾವ ಕಾರಣಕ್ಕೆ ಕಟ್ಟೋರು, ಇದು ಏನು ಕುತಂತ್ರ ನಮ್ಗೆ ತಿಳಿಸ್ಕೊಡ್ಬೇಕಷ್ಟ. ಇದು ಮುಂದಿನ ಉದ್ದೇಶವಾಗಿ ಹೇಳ್ತಾನೋ, ಉಗ್ರ ಹೋರಾಟಗಳು ನಡೀತಾವೋ, ಸಮಾಜನೂ ಎಚ್ಚರಿಕೆ ಕೊಡ್ತಾರೋ.
ಹ್ಞೂ
ಈ ಬರುವ ಹದಿನಾಲ್ಕನೇ ತಾರೀಕು ಒಳಗೆ ನಮ್ಗೆ ಏನು ಅನ್ನೋದು ನಿರ್ಣಯ ನಮ್ಗೆ ತಿಳಿಸ್ಕೊಡ್ಬೇಕು.
ಓಕೆ.
ಬರುವ ಆಗಸ್ಟ್ ಹದಿನಾಲ್ಕನೇ ತಾರೀಕು ಇವತ್ತಿನ ಸಂಗೊಳ್ಳಿ ರಾಯಣ್ಣ ಜ್ಯೋತಿಯನ್ನು ಪ್ರತಿಯೊಂದು ಹಳ್ಳಿ ಮುಖಾಂತರ ಜ್ಯೋತಿಯನ್ನು ತರ್ತಾರೆ. ಆ ಕಾರಣಕ್ಕೆ ನಾವು ಈ ಬರೋ ಹದಿನಾಲ್ಕು ನಾವು ಚಿಕ್ಕೋಡಿಯಲ್ಲಿ ಐ ಬಿಯಿಂದ ಹಿಡಿದು ಕನಕದಾಸ್ ಮೂರ್ತಿ ಹಿಡಿದು ಅಂಕ್ಲಿಕೋಟೆವರೆಗೆ ಭವ್ಯ ಮೆರವಣಿಗೆಯನ್ನು ಇಟ್ಕೊಂಡೇವೆ. ಆ ಕಾರಣಕ್ಕೆ ಎಲ್ಲ ನಮ್ಮ ಸಂಗೊಳ್ಳಿ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಅಟ್ರು ಕೂಡಿ ಈ ಕಾರ್ಯಕ್ರಮದ ಸ್ವಾಗತ ಕೋರ್ತೀವಿ, ಬರ್ಬೇಕಂತೇಳಿ ಎಲ್ಲರಿಗೂ. ಮತ್ತು ಇದು ನಾವು ತಿಳಿಸ್ಕೊಡ್ತೀವಿ ಸಂಗೊಳ್ಳಿ ಯುವ ಗರ್ಜನೆಯಿಂದ. ಅದಕ್ಕೆ ಈ ಮುಖಾಂತರ ನಾವು ಹೇಳಬೇಕಾಗೈತ್ರಿ.
ಕಾರ್ಯಕ್ರಮ ಎಷ್ಟನೇ ತಾರೀಕು ಇರ್ತದೆ?
ಮೂರು ಗಂಟೆ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಸುಮಾರು ಇಟ್ಕೊಂಡಿರ್ತೇವೆ.
ಹ್ಞೂ
ಆ ಕಾರಣಕ್ಕೆ ಎಲ್ಲರೂ ದಯಮಾಡಿ ಎಲ್ಲ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಹಾಂ ಆಗಸ್ಟ್ ಹದಿನಾಲ್ಕಕ್ಕೆ ರೀ ಮತ್ತು ಹದಿನೈದಕ್ಕೂ ಇಟ್ಕೊಂಡೇವು, ಹದಿನಾಲ್ಕೂ ಕಾರ್ಯಕ್ರಮ ಇಟ್ಕೊಂಡೇವೆ ನಾವು.
ಆಗಸ್ಟ್ ಹದಿನೈದು, ಹದಿನಾಲ್ಕು ಹದಿನಾಲ್ಕು.
ಹದಿನಾಲ್ಕು ನಾಲ್ಕು ಗಂಟೆ ಸುಮಾರು ಮೂರು ಗಂಟೆ ಸುಮಾರು ಎಲ್ಲ ಇಲ್ಲಿ ಅಭಿಮಾನಿಗಳು ಮತ್ತು ಸಂಗೊಳ್ಳಿ ಕಾರ್ಯಕರ್ತರು ಎಲ್ಲ ಇಲ್ಲಿ ಇರ್ಬೇಕಂತೇಳಿ ನಾವು ಸಂಘಟನೆ ಮುಖಾಂತರ ನಾವು ಹೇಳ್ತೇವೆ.
ಹ್ಞೂ
ಸಂತೋಷ್ ಪೂಜಾರಿ. ಮುಖ್ಯ ಅತಿಥಿಗಳು ನಾವು ಕೆಲವೊಂದು ಸ್ವಾಮೀಜಿಗಳು ಹೇಳಿದ್ದೇವೆ.
ಹ್ಞೂ
ಹಂದಿಗೊಂದು ಅಜಾರು ಮತ್ತು ಸದಲಗ ದರಿಕನ್ ಅಜಾರು ಮತ್ತು ಚಿಕ್ಕೋಡಿಯಿಂದ ಕೆಲವೊಂದು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಹ್ಞೂ
ಆ ಕಾರಣಕ್ಕೆ ಒಟ್ಟ ಒಳ್ಳೆ ಇದನ್ನು ಮಾಡಬೇಕು, ಸಂಗೋರಿಂದ ಇದನ್ನು ಮಾಡ್ಬೇಕಂತ ನಾವು ಹೇಳ್ತೇವೆ. ಸ್ಥಳ ಚಿಕ್ಕೋಡಿ ಐ ಬಿಗೆ ಬಂದು ಐ ಬಿದಿಂದ ಮುಖಾಂತರ ಕನಕ ಭವನಿಗೆ ಹೋಗಿ ಅಲ್ಲಿ ಕನಕದಾಸರ ಆರು ಮುಖಾಂತರ ಮುಗಿಸಿ ನಾವು ಅಂಕ್ಲಿಕೋಟೆ ತನಕ ನಮ್ಮ ಬೈ ಮೆರವಣಿಗೆ ಮತ್ತು ಡೊಳ್ಳು ಮುಖಾಂತರ ಎಲ್ಲ ಮೆರವಣಿಗೆಗಳನ್ನ ಇಟ್ಕೊಂಡಿವೆ.
ಹ್ಞೂ.
ಕಾರಣಕ್ಕೆ ಮುಗಿಸ್ತೀವಿ.
ಈಗಾಗಲೇ ಜ್ಯೋತಿ ತರೋದು ಯಾರಿಗೂ ಗೊತ್ತಿಲ್ಲ ಇತ್ತು.
ಹ್ಞೂ.
ಆದರೆ ಎರಡು ಸಾವಿರನೇ ಇಸ್ವ್ಯಾಗ ಫಸ್ಟಕ್ಕೆ ಜ್ಯೋತಿ ನಾವು ಯಕ್ಸಂಬಾದಿಂದ ಒಂದು ಮೂವತ್ತು ಜನ ಯುವಕರು ಕೂಡಿ ಜ್ಯೋತಿ ತರೋದೊಂದು ವಿಚಾರ ಮಾಡಿದ್ದೆವು. ಅದೇ ಪ್ರಕಾರ ಯುವಕರೆಲ್ಲ ತಯಾರಾದರು. ಸಂಗೊಳ್ಳಿಯಿಂದ ಮೊದಲು ನಾವು ಜ್ಯೋತಿ ತರಕ್ಕೆ ಹೋದೆವು. ಒಳ್ಳೆಯ ನಮ್ಗೆ ರೆಸ್ಪಾನ್ಸಿಬಲ್ ಸಿಕ್ತು. ಅದೇ ಪ್ರಕಾರ ಈಗ ನಾವು ಜ್ಯೋತಿ ತರಕತ್ತ ಇಪ್ಪತ್ತೈದು ವರ್ಷ ಆಯಿತು. ಇದು ಇಪ್ಪತ್ತೈದನೇ ವರ್ಷ ಈಗ ಬರ್ತಾ ಹೋಗ್ತಾ ಇದ್ದೇವೆ. ಮತ್ತು ಇದ್ರ ಹಿಂದೆ ನಾ ಕನಕದಾಸ ಪುತ್ಳಿದಲ್ಲಿ ಹಾರಕ್ಕೂ ವೇಳೆದಾಗ ಒಂದು ಕೆಲವೊಂದು ಮಾತುಗಳು ಈ ಚಿಕ್ಕೋಡಿಯಾಗ ನಾ ಮಾತಾಡಿದ್ನು, ಎಲ್ಲರಿಗೂ ಹೇಳಿದ್ನು. ಯಾಕಂದ್ರೆ ಚಿಕ್ಕೋಡಿ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರಿಡಬೇಕಂತ ನನ್ನೊಂದು ವಿಚಾರ ಇತ್ತು. ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕದ ಕುರುಬರದ ವಿಚಾರ ಇತ್ತು. ಹಾಲು ಮತ್ತು ಸಮಾಜದವ್ರು ಏನದಾರು ಅವ್ರದ್ದೆಲ್ಲ ಈ ಚಿಕ್ಕೋಡಿ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರು ಇಡಬೇಕಂತ ನಮ್ಮದು ಒಂದು ಬೇಡಿಕೆ ಇದ್ದಿದ್ದು. ಅಲ್ಲಿಂದ ಮುಂದೆ ಆ ಚಿಕ್ಕೋಡಿಯಾಗ ಒಂದು ಸಂಗೊಳ್ಳಿ ರಾಯಣ್ಣಂದು ಸ್ಟ್ಯಾಚು ಕುಣಿಸ್ಬೇಕಾದ್ರೆ ನಮಗೊಂದು ಜಾಗ ಅನುವು ಮಾಡಿ ಕೊಡ್ಬೇಕಂತೇಳಿ ನಮ್ಮದೊಂದು ಬೇಡಿಕೆ ಅದು. ಮತ್ತು ಅಲ್ಲಿಂದ ಮತ್ತೊಂದು ಬೇಡಿಕೆ ಏನದ, ನಮ್ಮ ಜನ ರಾತ್ರಿ ಹೊತ್ತಿನಾಗ ಇಲ್ಲಿ ಬಂದು ಇಳಿತಾರೆ, ಅವ್ರಿಗೊಂದು ಕನಕ ಭವನ ಆಯ್ತಂದ್ರೆ ಅವ್ರಿಗೆ ನಿಲ್ಲುವಂಥ ವ್ಯವಸ್ಥೆ ಆಗಿದೆ ಅನ್ನೋದು ನಮ್ಮದು ಅನುನಿಕೆ ಅದು.
ಒಟ್ಟು ನಿಮ್ಮ ಬೇಡಿಕೆನ ಕನಕ ಭವನ ಆಗಬೇಕು.
ಹಾಂ, ಕನಕ ಭವನ ಒಂದು ಆಗಬೇಕು, ಮತ್ತು ಸ್ಟ್ಯಾಚ್ಯೂ ಕುಣ್ಸೋಕೆ ಸ್ಥಳಾವಕಾಶ ಮಾಡಿಕೊಡ್ಬೇಕು, ಮತ್ತು ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಅಂತ ಹೆಸರು ಇಡಬೇಕು ಅನ್ನೋದು ನಮ್ಮದು ಬೇಡಿಕೆ ಅದು.
ಹ್ಞೂ.
ಎಲ್ಲ ಹಾಲು ಮತ್ತು ಸಮಾಜದ ಚಿಕ್ಕೋಡಿ ತಾಲೂಕಾನ.